ಎಲ್ರಿಗೂ ರಥಸಪ್ತಮಿ ಪ್ರಯುಕ್ತ ಈ ನಾಡಿನ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ಎಲ್ರಿಗೂ ಶುಭೋದಯ. ನಿಮಗೂ ಸಹ ನಿಮ್ಮ ಎಲ್ಲ ಅನಿಸಿಕೆಗಳು ಈಡೇರಲಿ, ಒಳ್ಳೆಯದಾಗಲಿ. ಚೆಲುವನಾರಾಯಣ ಸ್ವಾಮಿ ಸನ್ನಿಧಿನಲ್ಲಿ ಹಿರಿಯರು ಮಾಡ್ಕೊಂಬಂದಂಥ ಪದ್ಧತಿಯನ್ನು ಜನಪದ ಕಲಾ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ಉದ್ಘಾಟನೆಗೆ ಕರೆದಿದ್ರು. ನನಗೂ ಮನೆ ದೇವರಾದ್ರಿಂದ ರಥಸಪ್ತಮಿ ಒಂದು ಪುಣ್ಯ ದಿನ ಅಂತ ಹೇಳಿ ನಾನು ನನ್ನ ಕುಟುಂಬ ಸಮೇತ ಬಂದಿದ್ದೀನಿ.
ಪ್ರತಿ ವರ್ಷ ಕೂಡ ಇಲ್ಲಿ ಬರ್ತೀರಾ ಸರ್?
ಬಹುಶಃ ಕಳೆದ ವರ್ಷ ಬಂದಿದ್ದೆ. ಯಾವಾಗ ಅನಿವಾರ್ಯ ಬರಲಿಕ್ಕಾಗಲ್ಲ, ಅದು ಅನಿವಾರ್ಯ. ಆದರೆ ಬರೋಕ್ಕೆ ಅವಕಾಶ ಇದ್ದಾಗ ಬರ್ತೀನಿ. ಮತ್ತು ದೇವರು ಒಳ್ಳೇದು ಮಾಡಲಿ ನಿಮಗೆಲ್ಲ.
ಸರ್, ಇದನ್ನು ಹೊರತುಪಡಿಸಿ ಸರ್, ಅಂದ್ರೆ ನಾಲೆ ದುರಂತ ಕೂಡ ಆಗಿರುವಂತದ್ದು, ಪರಿಹಾರ ಘೋಷಣೆ
ಆಗಿದೆ. ಈಗ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳನ್ನ ಕಳ್ಸೋಕೆ ಹೇಳಿದ್ದೀನಿ ಅವರ ಪರಿಹಾರಕ್ಕೆ. ಶಾಸಕರು ಅವರು ವೈಯಕ್ತಿಕ ಕೊಟ್ಟಿದ್ದಾರೆ. ನೋಡೋಣ, ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಒಂದಷ್ಟು ಪರಿಹಾರವನ್ನು ಕೊಡಿಸೋವಂಥ ಪ್ರಯತ್ನ ಮಾಡ್ತೀನಿ. ನಾನು ಎಲ್ರಿಗೂ ನಮ್ಮ ಜಿಲ್ಲೆ ಇರ್ಬೋದು, ಬೇರೆ ರಾಜ್ಯದ ಎಲ್ಲ ಯುವಕರಿಗೆ ಸ್ವಲ್ಪ ಎಚ್ಚರಿಕೆಯಿಂದ ತಮ್ಮ ಪ್ರವಾಸವನ್ನು ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ಈ ಸ್ಥಳದ ಕೆಲವು ವ್ಯತ್ಯಾಸಗಳು ಇರಬಹುದು, ಆದರೆ ರಸ್ತೆಗಳು ಕೆಟ್ಟಿರೋ ರಸ್ತೆಗಳಲ್ಲೂ ಆಕ್ಸಿಡೆಂಟ್ ಆಗ್ತವೆ, ಚೆನ್ನಾಗಿರೋ ರಸ್ತೆಯಲ್ಲೂ ಆಕ್ಸಿಡೆಂಟ್ ಆಗ್ತಾಯಿದೆ. ಒಂದು ಕಡೆ ಚೆನ್ನಾಗಿದ್ದರೆ ಸ್ಪೀಡಾಗಿ ಹೋಗಿ ಆಕ್ಸಿಡೆಂಟ್ ಆಗುತ್ತೆ, ಕೆಟ್ಟೋಗಿದ್ದರೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ಆಕ್ಸಿಡೆಂಟ್ ಆಗುತ್ತೆ. ಆದರೆ ನಮ್ಮ ಜರ್ನಿ ಇದೆಯಲ್ಲ, ಅದು ಎಚ್ಚರಿಕೆಯಿಂದ ಮಾಡ್ತಕ್ಕಂಥದ್ದು ಒಳ್ಳೆಯದು. ಪ್ರಾಣ ಹಾನಿ ಆದಾಗ ನಾವು ಎಷ್ಟೇ ಪರಿಹಾರ ಕೊಟ್ಟರು ಆ ಕುಟುಂಬಕ್ಕೆ ಒಂದು ನೆಮ್ಮದಿ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಭಾಳಷ್ಟು ಜನ ಯುವಕರು, ಹಾಗಾಗಿ ಅವರಲ್ಲಿ ನಾನು ಇನ್ನು ಮುಂದೆ ಎಲ್ಲ ಯುವಕರು ಸಹ ಎಚ್ಚರಿಕೆಯಿಂದ ಓಡಾಡಬೇಕು ಅನ್ನೋದು ನಾನು ವಿನಂತಿ ಮಾಡ್ತೀನಿ. ಅದಕ್ಕೇನು ಪರಿಹಾರವನ್ನು ಕೊಡಬೇಕು ಅಂತ ನೆನ್ನೆ ಎಲ್ಲರೂ ಹೇಳಿದರೆ ನಾನು DC ಅವ್ರಿಗೆ ಹೇಳಿದ್ದೆ, ಅದನ್ನು ಮುಖ್ಯಮಂತ್ರಿಯವರು ರಿಲೀಫ್ ಫಂಡಲ್ಲಿ ಕೊಡಿಸೋ ಪ್ರಯತ್ನ ಮಾಡೋಣ ಅಂತ ಹೇಳಿದ್ದೀನಿ. ಅದು ಪ್ರಯತ್ನ ಮಾಡ್ತೀನಿ.
ಸರ್, ಹಿಂದೆ DC ಅವರು ಒಂದು ಟೆಕ್ನಿಕಲ್ ಕಮಿಟಿ ಮಾಡಿದ್ರು ಸರ್, ಆದ್ರೆ ಅನುದಾನ ಸಿಕ್ಕಿಲ್ಲ ಅನ್ನೋ ಥರ
ಮಾಡಿದ್ದಾರೆ. ಅಲ್ಲೀಗ ಎಸ್ಟಿಮೇಟು ಸ್ಯಾಂಕ್ಷನ್ ಆಗಿದೆ. ರಸ್ತೆ ಮತ್ತು ಗಾರ್ಡ್ ಇದನ್ನು ಮಾಡ್ತಾರಲ್ಲಿ. ಸ್ವಲ್ಪ ಕಂಟ್ರಾಕ್ಟ್ರು ಸ್ವಲ್ಪ ಲೇಟ್ ಮಾಡಿದ್ರಂತೆ, ತಕ್ಷಣ ಮಾಡೋಕ್ಕೆ ಹೇಳ್ತೀವಿ. ಇನ್ನಿತರೆ ಅಲ್ಲಲ್ಲೇ ಆಗ್ತಾ ಇದೆ. ಮೊನ್ನೆ ಪಾಂಡವಪುರದ ಹತ್ರ ಆಗಿದ್ದು ಮಾಡಿದ್ದಾರೆ. ಬೇರೆ ಇನ್ನೆಲ್ಲೆಲ್ಲಿ ಮುಖ್ಯವಾಗಿ ಆಗಬೇಕು ಅದನ್ನು ಎರಡನೇ ಹಂತದಲ್ಲಿ ಮಾಡಲಿಕ್ಕೆ ಹೇಳಿದ್ದೀನಿ. ನಿಗಮದವ್ರಿಗೂ ಸಹ DC ಅವ್ರ ಜೊತೆ ಮಾತನಾಡಿ ತುಂಬ ತುರ್ತು ಎಲ್ಲೆಲ್ಲಿ ಆಗಬೇಕು ಈ ತಿಂಗಳೊಳಗಡೆ ಮಂಜೂರಾತಿ ಕೊಡೋಕ್ಕೆ ಹೇಳಿದ್ದೀನಿ.
ರೋಡ್ ವೈಡ್ ಮಾಡುವಂಥದ್ದು
ಅದು ಸ್ಯಾಂಕ್ಷನ್ ಆಗಿದೆ, ಏನಿಲ್ಲ ಆಕ್ಸಿಡೆಂಟ್ ಆಗಿದೆ ಆ ಸ್ಥಳದಲ್ಲಿ ರೋಡ್ ವೈಡನಿಂಗ್ ಆಗಿ ಒಂದು ಗಾರ್ಡನ್ನು ಮಾಡೋ ಅಂಥದ್ದು ಒಂದು ಆಗಿದೆ, ಸ್ಯಾಂಕ್ಷನ್ ಆಗಿದೆ, ತಕ್ಷಣ ಮಾಡ್ತಾರೆ.
ಸರ್, ಕೇಂದ್ರ ಬಜೆಟ್ ಅಲ್ಲಂತೂ ಜಿಲ್ಲೆಗೆ ಏನು ಸಿಗ್ಲಿಲ್ಲ.
ರಾಜ್ಯ ಬಜೆಟಲ್ಲಿ ಏನು ನಿರೀಕ್ಷೆ ಮಾಡ್ಬೋದು ಸರ್?
ಈ 5 ವರ್ಷದಲ್ಲಿ ಭಾಳ ಪ್ರಮುಖವಾಗಿ ಕೃಷಿ ವಿಶ್ವವಿದ್ಯಾಲಯ ಮಾಡಿದ್ದೀವಿ. ಅದಕ್ಕೆ ಇವತ್ತು ಹಣವನ್ನು ಇಡಬೇಕಾದಂಥ ವಿಶೇಷತೆ ಇದೆ. ಅದನ್ನು ನಾವು ಮುಂದೆ ಮಾಡಬೇಕು ಅಂದರೆ ಈಗಾಗಲೇ ಕ್ಯಾಬಿನೆಟಲ್ಲಿ ಅಪ್ರೂವ್ ಆಗಿದೆ. ವಿಶೇಷ ಅಧಿಕಾರಿಯನ್ನು ನೇಮಕ ಮಾಡ್ತಾಯಿದ್ದೀನಿ. ಸೊ ಮಾನ್ಯ ಮುಖ್ಯಮಂತ್ರಿಗಳು ಈ ವರ್ಷದ ಬಜೆಟ್ನಲ್ಲಿ ಹಣವನ್ನು ಕೃಷಿ ಯೂನಿವರ್ಸಿಟಿಗೆ ಒದಗಿಸಬೇಕಾಗಿದೆ, ಅದನ್ನು ವಿನಂತಿ ಮಾಡ್ತೀನಿ. ಮತ್ತು ನಾವು ಫ್ಯಾಕ್ಟ್ರಿ ಬಗ್ಗೆ ಈಗಾಗಲೇ ಮುಂದಿನ ಕ್ಯಾಬಿನೆಟಿಗೆ ಬರ್ತಾಯಿದೆ. ಆ ಕ್ಯಾಬಿನೆಟ್ನಲ್ಲಿ ಮಂಜೂರಾದ ಮೇಲೆ ಫ್ಯಾಕ್ಟ್ರಿಗೂ ಸಹ 100 ಕೋಟಿಗೂ ಹೆಚ್ಚು ಹಣವನ್ನು ಕೊಡಬೇಕಾಗತ್ತೆ. ಯೂನಿವರ್ಸಿಟಿಗೆ ಒಟ್ಟು 300 ಕೋಟಿ ಬೇಕಾಗುತ್ತೆ, ಫ್ಯಾಕ್ಟ್ರಿಗೆ ಒಂದು 150-200 ಕೋಟಿ ಬೇಕಾಗುತ್ತೆ. ಇದೆಲ್ಲವನ್ನು ಪ್ರೊವೈಡ್ ಮಾಡಬೇಕಾಗತ್ತೆ. ಈ ವರ್ಷದ ಬಜೆಟಲ್ಲಿರ್ಬೋದು ಅಥವಾ ವಿಶೇಷ ಅನುದಾನ ಇರ್ಬೋದು, ಕೊಡಬೇಕಾಗತ್ತೆ. ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ. ಅದಲ್ಲದೆ ಸಾಕಷ್ಟು ನೀರಾವರಿ ಇಲಾಖೆಯಲ್ಲಿರ್ಬೋದು, ರಸ್ತೆ ಇರ್ಬೋದು, ಈಗ ಒಂದು ಕನ್ನಡ ಭವನ ಕಟ್ಟಬೇಕು ಅಂತ ಹೇಳಿದ್ದೀವಿ. ಹಾಗೆಯೇ ಅನೇಕ ತುರ್ತು ಆಸ್ಪತ್ರೆಯನ್ನು 1000 ಬೆಡ್ಡಿಗೆ ಏರಿಸಬೇಕು ಅನ್ನೋದಿದೆ. ಅನೇಕ ಯೋಜನೆಗಳಿದೆ. ಯಾವುದನ್ನು ಮಾಡಲಿಕ್ಕೆ ಆರ್ಥಿಕ ಇಲಾಖೆಯಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಈ ವರ್ಷ ಅನುಮತಿ ಕೊಡ್ತಾರೆ. ಒಟ್ಟು ನಿರಂತರವಾಗಿ 5 ವರ್ಷ ಒಂದಲ್ಲ ಒಂದು ಅಭಿವೃದ್ಧಿಯನ್ನು ಮಾಡಬೇಕು ಅನ್ನೋ ಆಲೋಚನೆ ಮಾಡಿದ್ವಿ.
ಸರ್, ನೀವು ನಿರಂತರವಾಗಿ 5 ವರ್ಷ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಾ. ಬಟ್ 2028ರವರೆಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರಲ್ಲ ಅಂತ ನಿಮ್ಮ ಸ್ನೇಹಿತರು ಹೇಳಿದ್ದಾರೆ ಸರ್.
ಭವಿಷ್ಯ ಹೇಳೋರೆ ಅವ್ರು ಯಾವ್ದಾರ ಒಳ್ಳೆಯ ಭವಿಷ್ಯದ ಟ್ರೈನಿಂಗ್ ತೊಗೊಂಬಂದಿರಬೇಕು. ಅವ್ರ ಭವಿಷ್ಯ ಅವ್ರು ಬರ್ಕೊಂಡ್ರೆ ಸಾಕು, ಬೇರೆಯವ್ರ ಭವಿಷ್ಯ ಹೇಳೋದಿರಲಿ. ಅವ್ರ ಭವಿಷ್ಯ ಅವ್ರು ಬರ್ಕೊಂಡ್ರೆ ಬಹುಶಃ ಅವ್ರು ಯಾವಾಗಲೂ 5 ವರ್ಷ ಸಂಪೂರ್ಣವಾಗಿ ಆಡಳಿತ ಯಾಕೆ ಮಾಡೋಕ್ಕಾಗಲಿಲ್ಲ, ಅದೇ ಬೇರೆಯವ್ರಿಗೂ ಕಂಪೇರ್ ಮಾಡ್ತಾರೆ ಅಂತ ಕಾಣುತ್ತೆ. ನಾನು ನೋಡಿದ ಮಟ್ಟಿಗೆ ಅವ್ರಿಗೆ ಅಧಿಕಾರ ಕೊಟ್ಟಾಗ್ಲೂ ಸಂಪೂರ್ಣವಾಗಿ 5 ವರ್ಷ ಮಾಡಲಿಕ್ಕಾಗಿಲ್ಲ. ಅದಕ್ಕೆ ಅವರು ಬೇರೆಯವ್ರಿಗೂ ಸಹ ಇದೇ ಥರ ಆಗುತ್ತೇನೋ ಅನ್ನೋ ಒಂದು ಅಂಜಿಕೆ ಇದೆ. ನಮ್ಮಲ್ಲಿ ಆ ಥರ ಏನಿಲ್ಲ.
ಅಂದ್ರೆ ಪದೇ ಪದೇ ಈ ರೀತಿಯಾದ ಹೇಳಿಕೆಯನ್ನು ಕುಮಾರಸ್ವಾಮಿ ಅವರು.
ಅದು ಒಬ್ಬ ಪ್ರಜಾಪ್ರತಿನಿಧಿಗಳು, ಜನಪ್ರತಿನಿಧಿಗಳು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವಾಗಲೂ ಅಸ್ಥಿರತೆಗೊಳಿಸೋ ಆಲೋಚನೆ ಮಾಡೋದೇ ಮಹಾ ಅಪರಾಧ. ಯಾರನ್ನೇ ಆಗಲಿ, ಅದು ಆಕಸ್ಮಿಕ, ನಮ್ಮ ಕೈಲಿಲ್ಲ ಎಲ್ಲವೂ. ಆದರೆ ಒಂದು ಆಡಳಿತ ಮಾಡ್ತಕ್ಕಂಥ ಸರ್ಕಾರವನ್ನು ಪದೇ ಪದೇ ಈ ರೀತಿ ಮಾತನಾಡ್ತಕ್ಕಂಥದ್ದು, ಅಸ್ಥಿರತೆ ಬಗ್ಗೆ ಅವರ ವ್ಯಕ್ತಪಡಿಸ್ತಕ್ಕಂಥದ್ದು ಇದೆಯಲ್ಲ, ಅದು ಒಬ್ಬ ಸಾಮಾನ್ಯ ಪ್ರಜೆಗೂ ಸಾಮಾನ್ಯ ಜನಪ್ರತಿನಿಧಿಗೂ ಸೂಕ್ತ ಅಲ್ಲ. ಅಂಥದ್ರಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂಥವ್ರು, ಕೇಂದ್ರ ಸಚಿವರಾಗಿದ್ದಂಥವ್ರು ಇದನ್ನು ಮತ್ತೆ ಮಾತಾಡೋದು ಎಷ್ಟರ ಮಟ್ಟಿಗೆ ಅದು ಸರಿ ಅನ್ನೋದನ್ನು ಅವರೇ ಆಲೋಚನೆ ಮಾಡಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.